ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇದನ್ನು ಬಚ್ಚನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಮೊದಲಿಗೆ. ಇವತ್ತು ನಾನು ಕರೇಲ ಅಂದರೆ ಹಾಗಲಕಾಯ್ದು ಪಲ್ಯ ಮಾಡ್ಕೋಬೇಕಂತ ಅನ್ಕೋತಾ ಇದ್ದೀನಿ. ಫಸ್ಟಿಗೆ ಇದನ್ನು ಒಂದು ಸ್ವಲ್ಪ ಕುಕ್ಕರ್ನಲ್ಲಿ ಒಂದು ಸೀಟಿ ಆಗುವಷ್ಟು ಕುದಿಸ್ಕೊಂಡ್ಬಿಡ್ತೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು, ಸಣ್ಣ ಉಪ್ಪು ಒಂದು ಸ್ವಲ್ಪ ಹಾಕಿಟ್ಟಿದ್ದೆ ನಾನು. ಇದಕ್ಕೆ ಒಂದು ಸ್ವಲ್ಪ ಸಣ್ಣ ಹಿಟ್ಟು ಹಾಕಿ ಒಂದು ಸ್ವಲ್ಪ ಒಂದು ವಿಸಿಲ್ ಕುದಿಸ್ಕೊಂಡ್ಬಿಟ್ರೆ ಇದಕ್ಕೆ ಏನಾಗ್ಬಿಡುತ್ತೆ ಅಂದರೆ ಅಷ್ಟು ಕಹಿ ನಮಗೆ ಅನಿಸೋದಿಲ್ಲ. ಮತ್ತು ಇದ್ರದ್ದೇ ಒಂದು ಸ್ವಲ್ಪ ಜ್ಯೂಸ್ ಮಾಡಿದರು ಅತ್ತೆ, ಕರೆಲ್ಲ ಜ್ಯೂಸ್ ಕುಡಿತೀನಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಪಲ್ಯನೂ ಆಯಿತು, ಹಂಗೆ ಒಂದು ಹೋಳು ಕರೆಲ್ಲ ಹಾಗೇನು ಕುಡಿಬೇಕು ಅಂತ ಹೇಳಿ, ಅಂದರೆ ಹಾಗೇನೆ ತಿನ್ನಬೇಕಂತ ಹೇಳಿ ಕರೆಲ್ಲದು ಅತ್ತೆ ಜ್ಯೂಸ್ ಮಾಡಿದ್ದಾರೆ. ಇದಕ್ಕೆ ಒಂದು ಸ್ವಲ್ಪ ಅರ್ಧ ಟೊಮೆಟೊನೂ ಹಾಕಿದ್ದಾರೆ. ಟೊಮೆಟೊ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟು, ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ರು. ಇದೊಂದು ಸ್ವಲ್ಪ ಜ್ಯೂಸನ್ನು ಬೆಳಗ್ಗೆ ಎದ್ಕೊಳ್ಳಿ ಕುಡಿದ್ರೆ ಚಲೋ ಇರುತ್ತೆ. ಇದೊಂದು ಗ್ಲಾಸ್ ಕುಡಿದು ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಕುದಿಸ್ಕೊಂಡ್ಬಿಡ್ತೀನಿ. ಇದು ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಇಟ್ಟಿದ್ದಾರೆ ಅತ್ತೆ.
ಇವಾಗ ಸಾಯಂಕಾಲ 5:30 ಹೊತ್ತು ಆಗಿತ್ತು. ಸೌಜುನ ಅವ್ರ ಅಜ್ಜ ವಾಕಿಂಗ್ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಇವಾಗ ನನಗೆ ಸೌಜುನಿಂದ ಒಂದು ಸ್ವಲ್ಪ ಬಿಡುಗಡೆ ಬೇಕಾಗಿತ್ತು, ಅಂದರೆ ಫ್ರೀ ಆಗಬೇಕಾಗಿತ್ತು. ಯಾಕಂದರೆ ನಾನು ಪಟ ಪಟ ಅಡುಗೆ ಮಾಡಬೇಕಾಗಿತ್ತು. ಇವತ್ತೊಂದು ದಿನ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಯಾಕಂತಂದರೆ ಇವತ್ತು ನಮ್ಮ ಅತ್ತೆನ ಬರ್ತಡೇ ಇತ್ತು. ಬರ್ತಡೇಗೋಸ್ಕರ ನಾನು ಮನೆಯಲ್ಲೇ ಒಂದು ಸ್ವಲ್ಪ ಅವ್ರಿಗೆ ಸ್ಪೆಷಲ್ ಅಡುಗೆ ಮಾಡ್ತಾಯಿದ್ದೆ. ಸೌಜು ಮನೇಲಿದ್ದರೆ ಅವ್ನಿಗೆ ನನಗೆ ಮಾಡಿಸ್ಕೊಡೋಂಗಿಲ್ಲ ಅಂತ ಹೇಳಿ ಸೌಜು ರಜ್ಜ ಅವ್ನಿಗೆ ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಸೌಜು ಸೈಕಲ್ ಮೇಲೆ ಕುಂತಿದ್ದಾನೆ ನೋಡಿ. ಅವ್ನಿಗೆ ಒಂದು ತಾಸು ಹೋಗಿ ಬರೋಷ್ಟ್ರೊಳಗೆ ನಾನು ಬಡ ಬಡ ಅಡುಗೆ ಎಲ್ಲ ಮಾಡಿ ಮುಗಿಸ್ಬೇಕು. ಎಲ್ಲ ರೀತಿ ಇದನ್ನು ಪ್ರಿಪ್ರೇಷನ್ ಮಾಡಬೇಕು. ಯಾಕಂದರೆ ಬರ್ತಡೇದು ಪ್ರಿಪ್ರೇಷನ್ನು ಮಾಡೋದಿತ್ತು, ಒಂದು ಸ್ವಲ್ಪ ಟೇಬಲ್ ಕ್ಲೀನಿಂಗು ಅದು ಇದು ಎಲ್ಲ ಮಾಡೋದಿತ್ತು. ಅವ್ನು ಹೋಗಿ ಬರೋಷ್ಟ್ರೊಳಗೆ ಯಾವುದಾದ್ರು ಕೆಲಸ ಆಗ್ತದಲ್ಲ, ಜಲ್ದಿ ಮಾಡಿ ಮುಗಿಸ್ಬಿಡ್ತೀನಿ ಫ್ರೆಂಡ್ಸ್. ಆದಷ್ಟು ಬೇಗ ನಾನು ಅವ್ನು ಬರೋಷ್ಟ್ರೊಳಗೆ ಮಾಡಿ ಮುಗಿಸ್ಬಿಡ್ತೀನಿ. ಅವ್ನಿಗೆ ಬಾಯ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಹೋಗಬೇಕಾಗಿತ್ತು, ಅವನು ಹೊರಗಡೆ ಕೆಳಗಡೆ ಹೋಗ್ತಾ ಇದ್ದ. ಇವಾಗ ಅವ್ರ ಅಜ್ಜ ಕರ್ಕೊಂಡು ಹೋಗಿದ್ರು. ನಾನು ಬೆಳಗ್ಗೆನೇ ಅತ್ತೆಗಂತ ಹೇಳಿ ಸ್ವೀಟ್ ಮಾಡಿದ್ದೆ. ಇವತ್ತು ಗುಲಾಬ್ ಜಾಮೂನ್ ಮಾಡಿದ್ದೆ, ತುಂಬ ಚಲೋ ಬಂದಿದ್ದು. ನಾನು ಗುಲಾಬ್ ಜಾಮೂನ್ ಮಾಡೋ ಹೊತ್ತಿಗೆ ನಾನು ಹಿಟ್ಟನ್ನು ಯಾವಾಗಲೂ ಹಾಲಿನಲ್ಲೇ ನಾದ್ಕೋತೀನಿ. ಒಬ್ಬೊಬ್ಬರು ನೀರಿನಲ್ಲಿ ನಾದ್ತಾರೆ, ಆದರೆ ನಾನು ಹಾಲಿನಲ್ಲೇ ನಾದ್ತೀನಿ. ಈ ಥರ ಮಾಡಿದ್ರೆ ತುಂಬ ಗುಲಾಬ್ ಜಾಮೂನು ಸಾಫ್ಟಾಗಿ ಬರ್ತವೆ. ನೀವು ಈ ಥರ ಮಾಡಿ ನೋಡಿ, ನಿಮಗೂ ಚಲೋ ಅನಿಸಿದ್ರೆ ನನಗೆ ಲೈಕ್ ಮಾಡಿ. ನಂದು ನೋಡಿ ನೀವು ಆ ರೀತಿಯೇ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡಿ ಅವ್ರಿಗೆ ಅಂತ ಹೇಳಿ ನಾನು ಕಾಜು ಕುರ್ಮ ಮಾಡಿದ್ದೀನಿ. ಮತ್ತು ಚಪಾತಿ ಮಾಡಿದೆ, ಪರೋಟ ಟೈಪ್ನು ಅದರಲ್ಲೇ ಕ್ಯಾರೆಟ್ ಅಂತೂ ಹಾಕಿ ಪರೋಟ ಅಂತೂ ಎಲ್ಲ ಮಾಡಿದ್ದೆ. ಆಮೇಲೆ ನಾನು ಮಸಾಲೆ ರೈಸನ್ನು ಮಾಡಿದ್ದೀನಿ. ಆವಾಗ ಸೌಜು ಬರೋಷ್ಟ್ರೊಳಗೆ ಇಷ್ಟೆಲ್ಲ ನಾನು ಪ್ರಿಪೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಅವನು ಇನ್ನೂ ಆಟ ಆಡ್ಲಿಕ್ಕೆ ಹೋಗಿದ್ದ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇವತ್ತಿನ ಡೇ ದಿನ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಮನೆಯಲ್ಲೇ ಎಲ್ಲನೂ ಅವ್ರ ಅತ್ತೆಗಂತ ಸ್ಪೆಷಲಾಗಿ ನಾನು ಪನ್ನೀರ್ದದ್ದು ಹಾಕಿ ಎಲ್ಲನೂ ಒಗ್ಗರಣೆ ಅನ್ನ ಅದು ಎಲ್ಲ ಮಾಡಿದ್ದೆ. ಆಮೇಲೆ ಸಾಯಂಕಾಲ ಆಯಿತು ಫ್ರೆಂಡ್ಸ್. ಆಮೇಲೆ ಸೌಜು ಅವ್ರ ಪಪ್ಪ ಕೇಕ್ ತೊಗೊಂಬಂದರು. ಇವಾಗ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟು ನಾನು ಎಲ್ಲ ಕ್ಯಾಪ್ಚರ್ ಮಾಡಲಿಕ್ಕೇ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಕ್ಯಾಮ್ರಾ ಹಿಡಿಯೋದು, ಸೌಜುನ ಎತ್ಕೊಳ್ಳೋದು, ಯಾಕಂದರೆ ಸೌಜು ನಾನು ಯಾವಾಗ ಹೊಸ ಡ್ರೆಸ್ ಹಾಕೋತೀನಲ್ಲ ಅವ ನನ್ನ ಕಡೆನೇ ಬಂದೇನು ಅಂತಾನೆ, ಬೇರೆ ಯಾರ ಕಡೆಯೂ ಹೋಗೋದಿಲ್ಲ. ಆಮೇಲೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಒಂದು ಸ್ವಲ್ಪ ಸೆಲ್ಫಿ ತೊಗೊಂಡ್ವಿ. ಆಮೇಲೆ ಫೋಟೋಸ್ ಎಲ್ಲ ಕ್ಲಿಕ್ ಆದಮೇಲೆ ಕೇಕ್ ಕಟ್ಟಿಂಗ್ ಅದು ಎಲ್ಲ ಆಯಿತು. ಅತ್ತೆಗೆ ನಾನು ಆಮೇಲೆ ಆರತಿ ಎತ್ತು ಮಾಡಿದೆ. ಸೌಜು ಅವ್ರ ಪಪ್ಪನ ಕಡೆ ನಾನು ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಕೊಟ್ಟಿದ್ದೆ. ಆದರೆ ಸೌಜು ಚೆನ್ನಾಗಿ ಮಾಡಿಸ್ಕೊಡ್ತಾ ಇದ್ದಿದ್ದಿಲ್ಲ, ಯಾಕೋ ಅವನು ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ಅತ್ತೆಗದು ಎಲ್ಲ ಆರತಿ ಎತ್ತು ಮಾಡಿ ಮುಗಿಸಿದಾದ್ಮೇಲೆ ಸೌಜು ಮತ್ತೆ ನನ್ನ ಕಡೆನೇ ಬರ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದ. ಯಾಕೋ ಅವನಿಗೂ ಕೆಳಗಡೆ ಆಟ ಆಡಿ ಆಟ ಆಡಿ ಅವ್ನಿಗೆ ಯಾಕೋ ನಿದ್ದೆನೂ ಬಂದಂಗೆ ಆಗಿತ್ತು. ಒಂದು ಸ್ವಲ್ಪ ನನ್ನ ಕಡೆನೇ ಬಂದೇನು ಅಂತ ಇದ್ದೆ. ಯಾಕೋ ಅವ್ನ ಮೂಡ್ ಯಾಕೋ ಖರಾಬ್ ಆಗಿತ್ತು, ಯಾಕೋ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಲಿರಲಿಲ್ಲ. ಅವನಿಗೆ ಮೂಡ್ ತರಿಸ್ಬೇಕು ಅಂತ ಟಿವಿ ಗೀವಿ ಎಲ್ಲ ಆನ್ ಮಾಡಿದ್ವಿ, ಅಂದರೂ ಅವನೇನೂ ಆಗಲಿ ಮಾಡಲಿಲ್ಲ. ಇವಾಗ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ. ಸೆಲೆಬ್ರೇಷನ್ ತುಂಬ ಹಾಗೇನು ಜೋರಿಲ್ಲ, ಒಂದು ಸ್ವಲ್ಪ ಸಿಂಪಲ್ಲಾಗಿ ತಕ್ಕ ಮಟ್ಟಿಗೆ ಅಂತ ಮಾಡಿದ್ವಿ ನಾವು ಮನೆಯಲ್ಲೇ. ಸೌಜುಗೆ ಫ್ಲೈಯಿಂಗ್ ಕಿಸ್ ಕೊಡು ಅಂತ ಹೇಳ್ತಾ ಇದ್ದೆ. ಇದೇ ಸೌಜು ಅವ್ರ ಅಜ್ಜಿಗೆ ಗಿಫ್ಟ್ ಕೊಟ್ಟಂಗೆ ಆಯಿತು ಅಂತ ಅಂದರು ಅವ್ರ ಅಜ್ಜಿ. ನನಗೆ ಗಿಫ್ಟ್ ಏನು ಬೇಡ, ಸೌಜು ನನಗೆ ಗಿಫ್ಟು ಅಂತ ಅಂತ ಇದ್ದರು. ಆದರೆ ನಾನು ಮತ್ತು ನಮ್ಮ ಮನೆಯವರು ಒಂದು ಗಿಫ್ಟನ್ನು ಕೊಡಬೇಕಂತ ಅಂದ್ಕೊಂಡಿದ್ವಿ ಅತ್ತೆಗೆ ಸರ್ಪ್ರೈಸಾಗಿ. ಸೌಜು ನೋಡಿ ಅಳ್ತಾ ಇದ್ದ. ಸೌಜುನ ಕೇಕ್ ತಿನ್ನಿಸ್ಬೇಕಂತ ಹೇಳಿ ತಗೊಂಡ್ರು ಅತ್ತೆ. ಆದರೆ ಅವನೇನು ರಿಯಾಕ್ಟ್ ಮಾಡಲಾರ್ದೆ ಅಳ್ತಾ ಇದ್ದ. ಯಾಕೋ ಏನೋ ಮೂಡ್ ಆಫ್ ಆಗಿದೆ ಅಂತ ಹೇಳಿ ಅತ್ತೆ ಬೇಡ ಅಂತ ಹೇಳಿ ಮತ್ತೆ ಕೊಟ್ಟರು ನನ್ನ ಕಡೆಯೇ. ಆಮೇಲೆ ಕೇಕೆಲ್ಲ ತಿನ್ನಿಸ್ತಾ ಇದ್ದರು ಅತ್ತೆ ಮಾಮ ಅವ್ರಿಗೆಲ್ಲರಿಗೂ. ಕೇಕ್ ಅದು ತಿಂದ್ವಿ ಎಲ್ರೂ. ಆಮೇಲೆ ಕೇಕ್ ಅದು ತಿನ್ನಿಸೋದೆಲ್ಲ ಪ್ರೋಗ್ರಾಮ್ ಎಲ್ಲ ಆಯಿತು. ಆದರೆ ನಾನು ತಿನ್ನಿಸ್ಬೇಕಂತಂದರೆ ಸೌಜು ನನಗೆ ಬಿಡಲೇ ಇಲ್ಲ. ಆಮೇಲೆ ಹೋಗಲಿ ಬಿಡಿ ಅಂತ ಹೇಳಿ ನಾನು ಒಂದು ಅತ್ತೆ ಜೊತೆ ಸೆಲ್ಫಿ ಅದು ತೊಗೊಂಡ್ವಿ. ಸೌಜು ಅವಾಗಾದರೂ ಒಂದು ಸ್ವಲ್ಪ ಸಮಾಧಾನ ಇರ್ತಾನೆ, ನನ್ನ ಕಡೆ ಇದ್ದರೆ ಸಮಾಧಾನ ಇರ್ತಾನೆ ಅಂತ ಹೇಳಿ. ಇವಾಗ ನಾವು ಅತ್ತೆಗೆ ಒಂದು ಗಿಫ್ಟ್ ಕೊಟ್ವಿ, ಅಂದರೆ ವಾಚ್ ನಾವು ಅವ್ರಿಗೆ ಗಿಫ್ಟ್ ಕೊಟ್ವಿ ಬರ್ತಡೇಗೆ ಅಂತ ಹೇಳಿ. ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಈ ಥರ ವಾಚ್ ಅವ್ರಿಗೆ ಎಲ್ಲ ರಿವೀಲ್ ಮಾಡಿದರು ಅವಾಗೆ. ಎಲ್ಲ ಬ್ಲ್ಯಾಕ್ ಕಲರ್ದು ವಾಚ್ ಇತ್ತು, ಆನ್ಲೈನಲ್ಲಿ ತರಿಸಿದ್ವಿ.
ಇದು ಸ್ಕ್ರೀನೆಲ್ಲ ಸ್ಕ್ವೇರ್ನಲ್ಲಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ರ ಕೈಗೆ. ಅದು ವೈಟ್ ಮೇಲೆ ಬ್ಲ್ಯಾಕ್ ಎಲ್ಲ ಎದ್ದು ಕಾಣ್ತಾ ಇತ್ತು. ಅವ್ರ ಕೈ ವೈಟ್ನಲ್ಲಿತ್ತಲ್ಲ, ಬ್ಲ್ಯಾಕ್ ಎದ್ದು ಕಾಣ್ತಾ ಇತ್ತು. ಚೆನ್ನಾಗಿ ಅನ್ನಿಸ್ತು ಅವ್ರಿಗೆ. ಅವ್ರಿಗೆ ಚಲೋ ಇದೆ ಅಂತ ಹೇಳಿದರು, ಖುಷಿ ಆದರು. ನಮಗೂ ಖುಷಿ ಅನ್ನಿಸ್ತು. ಅವ್ರಿಗೆ ಅದು ಲೈಕ್ ಆದಮೇಲೆ ನಮಗೂ ಅದು ಚಲೋ ಅನ್ನಿಸ್ತು. ಅವ್ರಿಗೆ ಇಷ್ಟ ಆಗಬೇಕಾಗಿತ್ತು ಮೇನು. ಅಂದರೆ ನಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಅವ್ರು ಗಿಫ್ಟ್ ಕೊಟ್ಟಿದ್ಮೇಲೆ ಅವ್ರಿಗೆ ನೋಡೋದೇ ನನಗೆ ಒಂಥರ ಖುಷಿ ಅನಿಸುತ್ತೆ. ನಾವು ಕೊಟ್ಟಿದ್ದ ಗಿಫ್ಟ್ ಅವ್ರಿಗೆ ಲೈಕ್ ಮಾಡಿದರೆ ಅವ್ರ ಮುಖದಲ್ಲಿ ಏನೋ ಒಂಥರ ಚೇಂಜಸ್ ನೋಡ್ತೇವಲ್ಲ, ಅದನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ ಅವ್ರಿಗೆ ಲೈಕ್ ಆಗಿತ್ತು ಅಂತ ಹೇಳಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದರು ನಮಗೆ. ಬ್ಲ್ಯಾಕ್ ಕಲರ್ದು ಅವ್ರ ಕೈಗೆ ತುಂಬ ಸೂಟಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಕಟ್ಕೊಂಡ್ರು ಫ್ರೆಂಡ್ಸ್. ಈ ಥರ ಹೇಗೆ ಕಾಣ್ತದೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಹೇಳಿ ನನಗೆ. ಚೆನ್ನಾಗಿದೆ ಅಂತ ಅಂತ ಇದ್ದರು ಅವರು ನಮಗೆ. ಆಮೇಲೆ ಸೆಲ್ಫಿ ಅಂತೂ ತಗೊಂಡ್ವಿ ಅವ್ರ ಜೊತೆ ಎಲ್ಲ ನಾವು. ಸೌಜು ನೋಡಿ ಹೇಗೆ ಮಾಡ್ತಾ ಇದ್ದಾನೆ, ಅವ್ರ ಅಜ್ಜಿ ಕಡೆ ಹೋಗ್ತಾನೋ ಇಲ್ಲ, ನನ್ನ ಕಡೆ ಬರ್ತಾನೋ ಇಲ್ಲ, ಆ ಥರ ಮಾಡ್ತಾ ಇದ್ದ. ನೋಡಿ ಫ್ರೆಂಡ್ಸ್, ಈ ಥರ ಅವತ್ತು ನಾವು ಸ್ವೀಟೆಲ್ಲ ಮಾಡಿದ್ವಿ. ಒಂದು ಸ್ವಲ್ಪ ಸಂಕಷ್ಟನೂ ಇತ್ತು ಅವತ್ತು, ಅದಕ್ಕೆ ಮೋದಕ್ ಮಾಡಲಿಕ್ಕಾಗಲಿಲ್ಲ. ಅದಕ್ಕೆ ಮೋದಕ್ ಗತೆನೇ ಅದಕ್ಕೆ ತುಂಬಿ ಕರ್ಜಿಕಾಯಿ ಟೈಪತ್ತು ಮಾಡಿದರು ಅತ್ತೆನೇ. ನಾನು ಇವೆಲ್ಲ ಹೊಂದಿಸ್ಕೊಳ್ಳೋದ್ರಲ್ಲೇ ಮಾಡೋದ್ರಾಗೆ ನನ್ನ ಟೈಮ್ ಆಗಿಬಿಡ್ತು. ಅದಕ್ಕೆ ಅತ್ತೆನೇ ಅವರೇ ಮಾಡ್ತೀನಿ ಅಂತ ಹೇಳಿ ಅವರೇ ಮಾಡಿದ್ರು. ನನಗೆ ಅಷ್ಟು ಸರಿಯಾಗಿ ಬರೋದಿಲ್ಲ ಇನ್ನೂ ಮಾಡಲಿಕ್ಕೆ. ಕರ್ಜಿಕಾಯಿ ತುಂಬ ಇದರಲ್ಲೇ ಕರಿಯೋದು ಮಾಡೋದು ಅಷ್ಟು ಒಡೆದು ಬಿಡುತ್ತೆ ಅಂತ ಹೇಳಿ ನಾನು ಅದನ್ನು ಮಾಡ್ಲಿಕ್ಕೆ ಗೋಜಿಗೆ ಹೋಗಲಿಲ್ಲ. ಯಾಕಂದರೆ ರಿಲ್ಯಾಕ್ಸ್ ಟೈಮ್ನಲ್ಲಿ ಇತ್ತಂದರೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೆ. ಯಾಕಂದರೆ ಇಷ್ಟೆಲ್ಲ ಮಾಡಿದಾಗೆ ನನಗೆ ಸುಸ್ತಾಗಿಬಿಟ್ಟಿತ್ತು. ಯಾಕಂದರೆ ಬೆಳಗ್ಗೆಯಿಂದ ಅವನಿಗೆ ಹಿಡಿದು ಮಾಡಿ ಮತ್ತು ಹೊಳ್ಳಿ ವಾಪಸ್ಸು ಇವೆಲ್ಲ ಪ್ರಿಪ್ರೇಷನ್ ಮಾಡಿ ಅವ್ನು ಕರೆಕ್ಟಾಗಿ ಮತ್ತೆ ರೆಡಿ ಮಾಡಬೇಕಾಗಿತ್ತು. ಯಾಕಂದ್ರೆ ನಿದ್ದೆ ಮಾಡ್ಲಿಕ್ಕತ್ತಿದ್ನಲ್ಲ, ಅದಕ್ಕೆ ನಾನು ಅದನ್ನು ಮಾಡಲಿಕ್ಕೇನು ಹೋಗಲಿ, ಅತ್ತೆ ತಾವೇ ಮಾಡ್ತೀನಿ ಅಂತಂದರು. ಹೀಗಿತ್ತು ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಬಾಯ್.